ತಂದೆ ಮುನೀರ್ ಅಹಮದ್, ತಾಯಿ ಸೈದಾ ಬೇಗಂರವರ ಕಿರಿಯ ಪುತ್ರನಾಗಿ ಜನಿಸಿದ ಸದ್ದಾಂ ಅಹಮದ್ ರವರು ತಾಯಿ ಭಾಷೆ, ನೆಲದ ಋಣ ತೀರಿಸಲು ಈ ಭೂಮಿಗೆ ಕಲೆಗಾಗಿ ಹುಟ್ಟಿದ ಇವರು ಬಾಲ್ಯದಲ್ಲಿ ತುಂಬ ಚುರುಕು ಬುದ್ಧಿಯಿಂದ ಛಲಬಿಡದ ವಿಕ್ರಮನಂತೆ ಯಾವುದಾದರೂ ಕೆಲಸ ಮಾಡಬೇಕು ಅಂದರೆ ಅದನ್ನು ಮಾಡೇ ತೀರುತ್ತಾರೆ. 14 ಭಾಷೆಗಳಲ್ಲಿ ನೈಪುಣ್ಯತೆ ಪಡೆದ ಇವರು ನೃತ್ಯ ಸಂಯೋಜಕರಾಗಿ ಜಿಲ್ಲೆ, ರಾಜ್ಯ ಹಾಗೂ ಹೊರದೇಶದಲ್ಲಿ ಕೂಡ ಇವರು ನೃತ್ಯ ಕಲೆಯನ್ನು ಪ್ರದರ್ಶನ ಮಾಡಿರುತ್ತಾರೆ. ಹಾಗೆಯೇ ಭಾರತದ ಗಾನಕೋಗಿಲೆ ಎಸ್ ಜಾನಕಿ ಅಮ್ಮನವರು ಕೂಡ ಇವರನ್ನು ಮುಕ್ತ ಕಂಠದಿಂದ ಇವರ ನೃತ್ಯದ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಪ್ರಾಣಿಗಳಲ್ಲೂ ಕೂಡ ಅಪಾರವಾದ ಪ್ರೀತಿ, ಒಲವು ಹಾಗೂ ಬಡವರು, ನೊಂದವರು, ನಿರಾಶ್ರಿತರು ಇವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬಲಗೈಲಿ ಕೊಟ್ಟದ ದಾನ ಎಡಗೈಗೆ ಗೊತ್ತಾಗಬಾರದು ಎಂದು ತೆರೆಮರೆಯಲ್ಲಿ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಹಾಗೆಯೇ ಒಬ್ಬ ಅದ್ಭುತ ಹಾಡುಗಾರರು ಮತ್ತು ಸ್ನೇಹಜೀವಿ ಕೂಡ ಹೌದು. ಇಂತಹ ಅಪ್ರತಿಮ ಕಲೆಗಾರ ಸದ್ದಾಂ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ನನ್ನ MRG news ಚಾನೆಲ್ನಲ್ಲಿ ಬಾಲ್ಯ ಹಾಗೂ ಅವರು ನಡೆದು ಬಂದ ಹಾದಿಯ ಕುರಿತು ತಮ್ಮ ಅಂತರಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಮತ್ತೊಮ್ಮೆ ಸದ್ದಾಂ ಸರ್ ಅವರಿಗೆ ನನ್ನ ಮಿಮಿಕ್ರಿ ಯೂಟ್ಯೂಬ್ ಚಾನೆಲ್ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ಖಂಡಿತ ಸರ್, ಎಲ್ಲದಕ್ಕಿಂತ ಹೆಚ್ಚಾಗಿ ಮಿಮಿಕ್ರಿ ರಾಜು ಸರ್ ಅವರ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನಗೆ ಈ ಒಂದು ವಿಡಿಯೋ ಮಾಡಿಕೊಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾದೆ. ನನ್ನ ಬಾಲ್ಯದ ನೆನಪು ಅಂದಾಗ ಅಪ್ಪ ಅಮ್ಮ ಬರ್ಡೇ ಅಂತ ಬಂದಾಗ, ಜನ್ಮದಿನ ಅಂತ ಬಂದಾಗ ಅಪ್ಪ ಅಮ್ಮ ತಂದು ಕೊಡ್ತಾ ಇರೋಂಥ ಗಿಫ್ಟ್ಗಳಾಗಿರ್ಬೋದು, ಅವ್ರು ಹಾಕೋರಂಥ ಬಟ್ಟೆಗಳಾಗಿರ್ಬೋದು, ನಮಗೆ ತುಂಬ ಖುಷಿ ಆಗ್ತಿತ್ತು. ಸೊ ಅದೊಂದು ತುಂಬ ನೆನಪಾಗುತ್ತೆ. ಅದ್ರ ಜೊತೆ ನನ್ನ ವಿದ್ಯಾಭ್ಯಾಸ ಬಂದು ನಾನು ಪ್ರೈಮರಿ ಸ್ಕೂಲ್ ಓದಿದ್ದು KSN school, high school ಓದಿದ್ದು ದೊಡ್ಡ ಭೋಗಪ್ಪ ಕನ್ನಡ ಮೀಡಿಯಮಲ್ಲಿ. ಸರ್, ಇದು ನನ್ನ ತಾಯಿ ಬಂದು ಟೀಚರು. ಸೊ ಈಗ ನಿವೃತ್ತ ಶಿಕ್ಷಕಿಯವರು. ಅವರು ಅವರ ಒಂದು ಕಾಲೇಜ್ ಟೈಮಲ್ಲಿ ಅವರು ಕಥಕ್ ಮತ್ತು ಭರತನಾಟ್ಯಂ ಡ್ಯಾನ್ಸರ್ ಆಗಿದ್ದರು. ಸೊ ಆ ಒಂದು ಹೆರಿಡಿಟಿ ನನಗೂ ಬಂತು. ಹಾಗಾಗಿ ನನ್ನ ಗುರುಗಳು ನನ್ನ ತಾಯಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೃತ್ಯದಲ್ಲಿ ನನ್ನ ಗುರುಗಳು ನನ್ನ ತಾಯಿ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಸರ್. ಸರ್ ಖಂಡಿತ, ಯಾಕೆಂದರೆ ಕಲೆ ಅಂತ ಬಂದಾಗ ನಾನು ಸತ್ರು ಕೂಡ ನನ್ನನ್ನು ನೆನಪಿಸ್ಕೋಬೇಕು ಇಂಥ ಒಬ್ಬ ಕಲಾವಿದ ಸದ್ದಾಂ ಅಹಮದ್ ಇದ್ರು ಅಂತ. ಯಾಕಂದರೆ ನನ್ನ ಮನಸ್ಸಲ್ಲಿ ಒಂದು ಕಿಚ್ಚು ಅನ್ನೋದಿತ್ತು ಸರ್. ನನ್ನ ಯಾರ್ಯಾರು ಅವಮಾನ ಮಾಡ್ತಾ ಇದ್ರು ಅಂಥವ್ರಿಗೆ ಒಂದು ಉತ್ತರ ಕೊಡಬೇಕು ಅಂತ ನನ್ನ ಒಂದು ಆಸೆ ಇತ್ತು. ಬಟ್ ನಾನು ಅವ್ರಿಗೆ ಯಾವ ಥರ ಉತ್ತರ ಕೊಡ್ತಾ ಇದ್ದೆ ಅಂದರೆ ನನ್ನ ಕಲೆ ಮೂಲಕ ಉತ್ತರ ಕೊಡ್ತಾ ಇದ್ದೆ ಸರ್. ಸರ್, ಸತ್ಯವಾದ ಮಾತು ಇದು. ಕಾಲು ಎಳೆಯೋರು ಯಾವತ್ತೂ ಕಾಲು ಕೆಳಗಡೆನೇ ಇರ್ತಾರೆ, ಕಾಲು ಎಳ್ಸ್ಕೊಂಡಿರೋರು ಮೇಲ್ಗಡೆ ಹೋಗ್ತಾನೆ ಇರ್ತಾರೆ. ಯಾಕಂದ್ರೆ ಅಂಥವ್ರು ಇದ್ರೇನೆ ಸರ್ ನನ್ನ ಲೈಫಲ್ಲಿ ಯಾರ್ಯಾರು ಅಂಥವ್ರು ಇದ್ದಾರೆ, ಅಂಥವ್ರು ಇದ್ದೀರಾ ಅಥವಾ ಈ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ನೀವೆಲ್ಲ ನನಗೆ ಆ ಥರ ಕಾಲು ಎಳೆಯೋದ್ರಿಂದನೇ ನಾನಿವತ್ತು ಇಷ್ಟು ಒಂದು ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಗಿದೆ. Mister World Ambassador international winner sir.
ತಾಯಿ ಬಗ್ಗೆ ಹೇಳಿದ್ರೆ ನಾನು ತುಂಬ ಎಮೋಷನಲ್ ಆಗ್ತೀನಿ ಸರ್. ಯಾಕಂದರೆ ಇವತ್ತು ಇಷ್ಟು ಒಂದು ಇಲ್ಲಿವರೆಗೂ ನಾನು ಒಬ್ಬ ನೃತ್ಯ ಸಂಯೋಜಕ ಆಗಿರ್ಬೋದು, ಒಬ್ಬ ಗಾಯಕ ಆಗಿರ್ಬೋದು, ಒಬ್ಬ ಮಾಡೆಲ್ ಆಗಿರ್ಬೋದು, ಒಬ್ಬ ಚಿಕ್ಕ ಪುಟ್ಟ ನಟ ಆಗಿರ್ಬೋದು ನಾನು. ಸೊ ಇದಕ್ಕೆಲ್ಲ ಕಾರಣ ನನ್ನ ತಾಯಿ. ಸೊ ಇದು ಖಂಡಿತ ನಾನು ಈಗ ಒಂದು ಎರಡು ಲೈನ್ ಹಾಡಬೇಕು ಅಂದರೆ ನಾನು ನಿಜವಾಗ್ಲೂ ಎಮೋಷನಲ್ ಆಗ್ತೀನಿ. ನೆಕ್ಸ್ಟ್ ಟೈಮ್ ಇದ್ದಾಗ ಖಂಡಿತ ನಾನು ಒಂದು ಎರಡು ಲೈನ್ನ ಅಥವಾ ಪೂರ್ತಿ ಹಾಡನ್ನೇ ನಾನು ಹಾಡೋಕ್ಕೆ ಇಷ್ಟಪಡ್ತೀನಿ ಸರ್. ಖಂಡಿತ ಸರ್. ಯಾಕಂದರೆ ನನ್ನ ಜೊತೆ ಕಳೆದ 4.5 ವರ್ಷಗಳಿಂದ ಕೆಂಚಿ ಅನ್ನೋ ಒಂದು ವೈಟ್ ನಾಯಿ ಇದೆ. ನಾನು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರ್ತೀನಿ. ಎಲ್ಲ ನನ್ನ ಸ್ನೇಹಿತರು, ನನ್ನ ಟೀಮು, ಕೆಲವರು ಅಂದರೆ ಕೆಲವು ಪೋಷಕರಾಗಿರ್ಬೋದು, ನನ್ನ ಎಲ್ಲ ಬಿಟ್ಟು ಹೋದರು. ಬಟ್ ಆ ಒಂದು ಪ್ರಾಣಿ ಮಾತ್ರ ನನ್ನ ಬಿಟ್ಟು ಹೋಗಲಿಲ್ಲ ಸರ್. ಆ ಊಟ ಹಾಕಲಿ ಹಾಕ್ದಲ್ಲಿ ನನ್ನ ಜೊತೆ ಇರುತ್ತೆ. ಸೊ ನಾನು ಹೇಳೋದು ಒಂದೇನೆ, ಮನುಷ್ಯನಿಗೆ ನೀವು ಎಷ್ಟೇ ಮಾಡಿ ನಿಮ್ಮ ಹೆಸರು ಬರಲ್ಲ, ನಿಮ್ಮ ಬಗ್ಗೆ ಏನು ಹೇಳಲ್ಲ. ಆದರೆ ಪ್ರಾಣಿಗೆ ನೀವೇನು ಮಾಡದೇ ಇದ್ರೂ ಕೂಡ ಅದು ಸಾಯುವವರೆಗೂ ನಮ್ಮ ಹಿಂದೆ ಇರುತ್ತೆ. ಸೊ ಅದಕ್ಕಾಗಿ ಸರ್, ನಾನು ಒಬ್ಬ ಮನುಷ್ಯನ ಜಾತಿಯಿಂದ ಹುಟ್ಟಿ ನನಗೆ ನಾನು ಮನುಷ್ಯನಾಗಿರೋದೇ ನನಗೆ ಬೇಜಾರಾಗುತ್ತೆ. ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಒಬ್ಬ ಪ್ರಾಣಿಯಾಗಿ ಹುಟ್ಟಬೇಕು. ಯಾಕಂದರೆ ಪ್ರಾಣಿಯಲ್ಲಿರೋ ನಿಯತ್ತು ಯಾವುದೇ ಕಾರಣಕ್ಕೂ ಮನುಷ್ಯನಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಕುಮಾರ್ ಸರ್ ಹೇಳಿದ್ದಾರೆ, ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವ ಅದಕ್ಕಿಂತ ಕೀಳು ಅಂತ. ಇದು ಸತ್ಯವಾದ ಮಾತು ಸರ್. ತುಂಬ ನೆನಪಾಗೋದು ಸರ್ ಅಪ್ಪನ ನೆನಪತ್ತು ತುಂಬಾ ನೆನಪಾಗುತ್ತೆ. ಬಟ್ ಅವರು ನನ್ನ ಜೊತೆ ಇಲ್ಲ. 8-9 ವರ್ಷ ಆಯಿತು ಅವರು ನನ್ನ ಈ ಜಗತ್ತನ್ನ ಬಿಟ್ಟು ಹೋಗಿದ್ದು. ಅಮ್ಮ ಸರ್, ಪದೇ ಪದೇ ನಾನು ಅಮ್ಮನ್ನೇ ಹೇಳೋದು. ಯಾಕಂದರೆ ಕಷ್ಟದಲ್ಲೂ ಸುಖದಲ್ಲೂ ನಾನು ಕುಗ್ಗೋಗಿದ್ದಾಗ, ನಾನು ತುಂಬ ನೊಂದಿದ್ದಾಗ, ಕಣ್ಣಲ್ಲಿ ನೀರು ಹಾಕಿದಾಗ ಅಮ್ಮ ಒಬ್ಬರೇ ಬಿಟ್ಟು ಬಾಕಿಯವರೆಲ್ಲ ಬರೀ ನನ್ನ ಅವರ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಬಳಸ್ಕೊಂಡ್ರು ಸರ್. ಸೊ ಇವತ್ತು ಜನ್ಮದಿನ ದಿನ ನಾನು ಹೇಳ್ಕೊಳ್ಳೋದು ಒಂದೇ, ನಿಮ್ಮ ಸ್ವಾರ್ಥಕ್ಕಂತ ಬೇರೆಯವ್ರ ಜೀವನನ ಹಾಳು ಮಾಡಬೇಡಿ. ಪ್ರೀತಿಯಿಂದ ಬನ್ನಿ, ಖಂಡಿತ ನಾನು ಪ್ರೀತಿಯಿಂದ welcome ಮಾಡ್ತೀನಿ. ನೀವು ದ್ವೇಷದಿಂದ ಬಂದರೂ ನಾನು ನಿಮಗೆ ಪ್ರೀತಿ ತೋರಿಸ್ತೀನಿ. ನೀವು ನನಗೆ ನಿಮ್ಮ ಕಾಲಲ್ಲಿರೋ ಚಪ್ಪಲಿ ತಗೊಂಡು ಹೊಡೆದ್ರು ನಾನು ನಿಮಗೆ ನಮಸ್ತೆ ಮಾಡ್ಬಿಟ್ಟು ನಾನು ಪೂಜಿಸ್ತೀನಿ. ಯಾಕೆಂದರೆ ನನಗೆ ಪ್ರೀತಿ ವಿಶ್ವಾಸ ಬೇಕು ಹೊರತು ಈ ಜಗಳ ದ್ವೇಷ ನನ್ನಲ್ಲಿ ಜೀವನದಲ್ಲೇ ಇಲ್ಲ ಸರ್. ನನ್ನ ತಾಯಿ ಒಂದು ಶಿಕ್ಷಕಿಯಾಗಿ ಅವ್ರು ಹೇಳೋದು ಒಂದೇ, ನೀನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಸ್ಟರ್ ವರ್ಲ್ಡ್ ಆಗಿ ವಿನ್ನರ್ ಆಗಿ ಬಂದಿದೀಯಾ, ಆದರೆ ಎಷ್ಟೇ ದೊಡ್ಡ ಕಂಟ್ರಿಗೆ ಹೋಗು, ಎಷ್ಟೇ ನೀನು ಏನೇ ಮಾಡಿದ್ರು ಕೂಡ ನಿನ್ನ ದೇಹದಲ್ಲಿ ಅಥವಾ ನಿನ್ನ ಒಂದು ಮೆದುಳಲ್ಲಿ ದುರಹಂಕಾರದಿಂದ ಅಹಂಕಾರದ ಆ ಅಕ್ಷರ ಕೂಡ ನಿನ್ನ ಜೀವನದಲ್ಲಿ ಬರಬಾರ್ದು ಅಂತ ಹೇಳ್ಕೊಟ್ರು ಅಂತ ನನ್ನ ತಾಯಿಗೆ ನಾನು ಯಾವಾಗಲೂ ಶರಣಾಗಿರ್ತೀನಿ. ಯಾಕಂದರೆ ನನ್ನ ತಾಯಿ ಇವತ್ತು ನನಗೆ ಫಸ್ಟ್ ಹೇಳ್ತಾ ಇದ್ರು ಟೀಚರ್ ಮಗ ಅಂತ ಹೇಳ್ತಾ ಇದ್ರು. ಇದೀಗ ಸದ್ದಾಂ ಸರ್ ಅವರ ತಾಯಿ ಅಂತ ಹೇಳ್ತಾರೆ. ಈ ಬದಲಾವಣೆ ನನ್ನ ತಂದ್ಕೊಟ್ಟಿರುವಂಥ ನನ್ನ ತಾಯಿಗೆ ನನ್ನ ಏಳೇಳು ಜನ್ಮ ಇದ್ರು ಸಾರ್ಥಕನೇ ಸರ್. ಯಾಕಂದರೆ ನನ್ನ ದೇಹದಲ್ಲಿರುವಂಥ ಚರ್ಮನ ಕುಯ್ದು ಕೊಟ್ಟು ಅವರ ಪಾದಕ್ಕೆ ಒಂದು ಚಪ್ಪಲಿ ಮಾಡ್ಕೊಡ್ತೀನಿ ಅಂದರು ಅವರ ತಾಯಿ ಋಣ ನಾನು ತೀರ್ಸೋಕ್ಕಾಗಲ್ಲ. ಇವತ್ತು ನಾನು ಏನು ನನ್ನ ಜನ್ಮದಿನ ಅಂತ ಆಚರಿಸ್ಕೊಳ್ತಾ ಇದ್ದೀನೋ ಎಲ್ಲರ ಜೊತೆ, ಸೊ ಅದಕ್ಕೆ ಮೂಲ ಕಾರಣ ನಮ್ಮಮ್ಮ. ಅವರ ಒಂದು ಆಶೀರ್ವಾದ ಕೃಪೆನೇ ನನಗೆ ಇವತ್ತು ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿರೋದು. ಮತ್ತು ಜನ್ಮ ಕೊಟ್ಟಿರೋಂಥ ಒಂದು ತಾಯಿ ಅಂತಂದರೆ ನನ್ನ ಪ್ರೀತಿಸೋ ತುಂಬ ತಾಯಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ನಾನು ಓದಿದ್ದು ಬರೀ 10th discontinue. 10th exam ಇನ್ನೂ ಒಂದು ವಾರ ಇತ್ತು, ಬ್ಯಾಂಗ್ಳೂರ್ಗೆ ಶೂಟಿಂಗ್ ಅಂತ ಓಡೊಂಟೋದೆ. ಅಪ್ಪನಿಗೆ ಇಷ್ಟ ಇರಲಿಲ್ಲ. ಅಮ್ಮ ಅಂದರು ಇಲ್ಲ ನನ್ನ ಮಗನಿಗೆ ಏನು ಇಷ್ಟ ಇದೆ ಅದನ್ನೇ ಮಾಡಲಿ ಅಂತ. ಮತ್ತೊಂದು ಏನಪ್ಪ ಅಂತಂದರೆ ನಾನು ಓದಿರೋದು ಪ್ಯೂರ್ ಕನ್ನಡ ಮೀಡಿಯಮ್ ಸರ್. ಅದಾದ ನಂತರ ನಾನು ಪಾಠ ಕಲ್ತಿದ್ದು SLCವರೆಗೂ ಡಿಸ್ಕಂಟಿನ್ಯೂ ಮಾಡಿದೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಇಷ್ಟೋ ತನಕ ನಮ್ಮ mimicry GPT channel ಜೊತೆ ತಮ್ಮ ಒಂದು ಅಂತರಾಳದ ಒಂದು ಮಾತುಗಳನ್ನು ನಮ್ಮ ಚಾನಲ್ ಜೊತೆ ಹಂಚ್ಕೊಂಡ್ರೆ, ಹಾಗಾಗಿ ತಮಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮಸ್ಕಾರ ಸರ್. ಧನ್ಯವಾದ.
Thank you so much sir. ನಮಸ್ತೆ.